ಎಲ್ ನಮಸ್ಕಾರ ಆತ್ಮೀಯರೇ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ರಾಜ್ಯದಲ್ಲಿ ದೊಡ್ಡ ಗೊಂದಲ ವಿಚಾರ ನಡೀತಾ ಇದೆ. ಏನಪ್ಪ ಅಂದರೆ ಈ ಜಾತಿ ಗಣತಿ ವಿಚಾರವಾಗಿ ಇವತ್ತು ನಾನು ಒಬ್ಬ ರಾಜ್ಯ ಒಕ್ಕಲಿಗ ಸಂಘದ ಗೌರವಾಧ್ಯಕ್ಷನಾಗಿ, ಎರಡೂ ಜಿಲ್ಲೆಗಳ ಪ್ರತಿನಿಧಿಯಾಗಿ, ಒಕ್ಕಲಿಗ ಸಮುದಾಯದ ಪ್ರತಿನಿಧಿಯಾಗಿ, ನನಗೂ ಕೂಡ ಎರಡೂ ಜಿಲ್ಲೆ ಮೂಲೆ ಮೂಲೆಯಿಂದ ಕೂಡ ಈ ಥರ ನಮ್ಮ ಸಮುದಾಯಕ್ಕೆ ತೊಂದರೆ ಆಗೋ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದೆ, ನೀವು ಇದ್ರ ಬಗ್ಗೆ ಏನು ಚಕಾರ ಎತ್ತಿಲ್ಲ ಅನ್ನೋ ಒಂದು ಒತ್ತಾಯವನ್ನು ನಮಗೆ ಭಾಳಷ್ಟು ಜನ ಮಾಡಿದ್ರು. ಜೊತೆಗೆ ನಾವು ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಈಗಾಗಲೇ ಎರಡು ಸಭೆಗಳನ್ನು ಮಾಡಿ, ಪತ್ರಿಕಾಗೋಷ್ಠಿಯನ್ನು ಮಾಡಿ ವಿಚಾರವನ್ನು ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮಗೆ ವಿಶೇಷವಾಗಿ ಒಕ್ಕಲಿಗ ಸಮುದಾಯಕ್ಕೆ ಜಾತಿ ಗಣತಿಯಲ್ಲಿ ಭಾರಿ ಅನ್ಯಾಯ ಆಗಿದೆ ಅನ್ನೋದು ನಮಗೆ ಕಂಡು ಬರ್ತಾ ಇದೆ. ಏನು ಈ ಕಾಂತರಾಜ ಆಯೋಗ ಎರಡು ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಮಾಡಿದ ಆಧಾರದ ಮೇಲೆ ಅದರಲ್ಲಿ ಒಕ್ಕಲಿಗರಿಗೆ ಭಾರಿ ಅನ್ಯಾಯ ಆಗಿದೆ ಆಗಿದೆ ಅನ್ನೋದು ನಮಗೆ ಕಂಡು ಬಂದಿದೆ. ಅದೇ ರೀತಿ ಬೇರೆ ಜಾತಿಗಳವ್ರಿಗೂ ಆಗಿದೆ, ಇಲ್ಲ ಅಂತ ನಾನು ಹೇಳಲಿಲ್ಲ. ಯಾವ ರೀತಿಯಲ್ಲಿ ಅಂದರೆ ಅದಕ್ಕೆ ಸಣ್ಣ ಒಂದು ಉದಾಹರಣೆ ಕೊಡಲಿಕ್ಕೆ ನಿಮಗೆ ಬಯಸ್ತೇನೆ. ಹಂಡ್ರೆಡ್ ಪರ್ಸೆಂಟ್ ಜಿನೈನು ಚಿಕ್ಕ ಉದಾಹರಣೆ ಆದರೂ ಕೂಡ ಒಂದು ಉದಾಹರಣೆ, ಅದರಲ್ಲಿ ಯಾವ ರೀತಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಲಿಕ್ಕೆ ಬಯಸೋದಾದರೆ, ಬಹುಶಃ ತಮ್ಮಲ್ಲಿ ಕೆಲವರು ಗೊತ್ತಿರ್ಬೋದು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಲ್ಲಿ ಮರುಸು ಒಕ್ಕಲಿಗರು ಅಂತ ಒಂದು ಪಂಗಡ ಇದೆ, ನಮ್ಮದೆಲ್ಲ ಮರುಸು ಒಕ್ಕಲಿಗರು ಅಂತ. ಈ ಎರಡೂ ಜಿಲ್ಲೆಯಲ್ಲಿರೋದು ಶೇಕಡ ಒಕ್ಕಲಿಗರಲ್ಲಿ ಶೇಕಡ ತೊಂಬತ್ತರಷ್ಟು ಮರುಸು ಒಕ್ಕಲಿಗರೇ ಇರೋದು. ಹಾಗಾಗಿ ಸಮೀಕ್ಷೆ ಪತ್ರಿಕೆಗಳಲ್ಲಿ ನಾನು ನೋಡಿದೆ, ಹಿಂದುಳಿದ ಆಯೋಗ ವರದಿಗಳಿಂದ ನಾನು ನೋಡಿದ ಪ್ರಕಾರವಾಗಿ ಸಮೀಕ್ಷೆಗಳಲ್ಲಿ ಏನು ತೋರಿಸಿದ್ದಾರೆ, ನಮ್ಮಲ್ಲಿ ನೂರ ನಲವತ್ತಾರು ಪಂಗಡಗಳಿದೆ. ಒಂದು ಲೆಕ್ಕದಲ್ಲಿ ನೂರ ಹದಿನೇಳು ಪಂಗಡ ಇದೆ. ಅದರಲ್ಲಿ ಉಪ ಪಂಗಡಗಳು ತಗೊಂಡ್ರೆ ನೂರ ನಲವತ್ತಾರಿದೆ. ಅದಕ್ಕೆ ಉದಾಹರಣೆ ಉದಾಹರಣೆ ನಾಮಧಾರಿ ಒಕ್ಕಲಿಗರು ಅಂತಿದ್ದಾರೆ. ನಾಮಧಾರಿಯಲ್ಲಿ ಆರು ಪಂಗಡ ಇದೆ.
ಹಂಗಾಗಿ ಇವಾಗ ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಒಕ್ಕಲಿಗರು. ಹಾಸನ ಜಿಲ್ಲೆಯಲ್ಲಿ ಹೋದರೆ ದಾಸೊಕ್ಕಲಿಗರು, ಮುಳ್ಳೊಕ್ಕಲಿಗರು ಅಂತ, ಉತ್ತರ ಕರ್ನಾಟಕಕ್ಕೆ ಹೋದರೆ ಬಂಟ್ಸ್ ಅಂತ, ತಮಿಳ್ನಾಡು ಕಡೆ ಬಾರ್ಡ್ರಿಗೆ ಹೋದರೆ ಹೊಸೂರು ಅಲ್ಲೆಲ್ಲ ಹೋದರೆ ಆ ಬಾರ್ಡ್ರಲ್ಲಿ ಅಲ್ಲಿ ಒಂಥರ ಒಕ್ಕಲಿಗರು, ಇನ್ನು ಬಾರ್ಡ್ರಿಗೆ ಹೋದರೆ ರೆಡ್ ಒಕ್ಕಲಿಗರು. ಈ ಥರ ನೂರ ನಲವತ್ತಾರು ಪಂಗಡಗಳು ನಮ್ಮ ಸಮುದಾಯದಲ್ಲಿದೆ. ಅದರಲ್ಲಿ ಪ್ರಮುಖವಾಗಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಈ ಮೂರು ಜಿಲ್ಲೆಗಳಲ್ಲಿ ಮರಸು ಒಕ್ಕಲಿಗ ಸಮುದಾಯ ಶೇಕಡ ಎಂಬ ತೊಂಬತ್ತರಷ್ಟು ಮರಸು ಒಕ್ಕಲಿಗರು ಇದ್ದೀವಿ. ಈ ಮೂರು ಜಿಲ್ಲೆಯಿಂದ ಒಂದು ಸಮೀಕ್ಷೆ ಕೊಡ್ತಾರೆ ಮೊನ್ನೆ ಪೇಪರಲ್ಲಿ, ಆಯೋಗದಿಂದ, ಹಿಂದುಳಿದ ಆಯೋಗ ವರದಿಯಿಂದ ಒಂದು ಪೇಪರಲ್ಲಿ ನಾನು ನೋಡಿದ್ದು. ಮರಸು ಒಕ್ಕಲಿಗರು ಮೂರು ಲಕ್ಷ ಎಂಬತ್ತು ಸಾವಿರ ಮತದಾರರಿದ್ದಾರೆ ಅಂತ ಕೊಡ್ತಾರೆ. ಮೂರು ಸಾವಿರ ಮೂರು ಲಕ್ಷ ನಲವತ್ತೆಂಟು ಸಾವಿರ ಮರಸು ಒಕ್ಕಲಿಗರು ಅಂತ. ನಾನು ಅದಕ್ಕೊಂದು ಸ್ಪಷ್ಟೀಕರಣ, ಒಂದು ಉದಾಹರಣೆ, ಹಾಂ
ಮತದಾರರಲ್ಲ ಸರ್, ಅದು ಸಂಖ್ಯೆ, ಮತದಾರರಲ್ಲ, ಸಂಖ್ಯೆ, ಜನಸಂಖ್ಯೆ.
ಸಂಖ್ಯೆ ಸಂಖ್ಯೆ
ಸಂಖ್ಯೆ ಸಂಖ್ಯೆ ಮರಸು ಒಕ್ಕಲಿಗ ಸಂಖ್ಯೆ ಮೂರು ಲಕ್ಷ ನಲವತ್ತೆಂಟು ಸಾವಿರ ಇದೆ ಅಂತ ನಾನು ಪತ್ರಿಕೆಯಲ್ಲಿ ಓದಿದ್ದೀನಿ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ರಾಜ್ಯ ಒಕ್ಕಲಿಗ ಸಂಘ ನಮ್ಮದಿದೆ, ಕೋಲಾರ, ಚಿಕ್ಕಬಳ್ಳಾಪುರ ಇನ್ನೂ ಅದು ಮೆಂಬರ್ಶಿಪ್ ಆಗ್ತಾ ಇದೆ. ಆ್ಯಸ್ ಆ್ಯಂಡ್ ಟುಡೇ ಎಪ್ಪತ್ತು ಸಾವಿರ ಮೆಂಬರ್ಸು, ಹದಿನೆಂಟು ವರ್ಷ ಮೇಲ್ಪಟ್ಟವರು ಎಪ್ಪತ್ತು ಸಾವಿರ ಮೆಂಬರ್ಗಳಾಗಿದ್ದಾರೆ. ರಾಜ್ಯ ಒಕ್ಕಲಿಗ ಸಂಘದ ಒಂದು ಸಾವಿರದ ಆರುನೂರೈವತ್ತು ರೂಪಾಯಿ ಕೊಟ್ಟು ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಎಪ್ಪತ್ತು ಸಾವಿರ ಮೆಂಬರ್ಶಿಪ್ಪು ಎರಡು ಜಿಲ್ಲೆಯಲ್ಲಿ ಇದೆ.
ಎರಡು ಜಿಲ್ಲೆ.
ಅದು ಸ್ಥಿತಿವಂತರು, ಒಂದೊಂದು ಮನೆಯಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರು ಒಂದು ಎರಡು ಕೆಲವು ಮನೆಗಳಲ್ಲಿ,
ವಯಸ್ಸಾದವ್ರು ಮಾಡೇ ಇಲ್ಲ.
ಇನ್ನು ಅದರಲ್ಲಿ ಇರೋ ಒಕ್ಕಲಿಗ ಕುಟುಂಬಗಳಲ್ಲಿ ಶೇಕಡ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಮಾಡಿರ್ಬೋದು. ಸೊ ಇವರು ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ, ಮೂರು ಲಕ್ಷ ನಲವತ್ತೆಂಟು ಆಲ್ ಓವರ್ ಕರ್ನಾಟಕ ಸಮೀಕ್ಷೆ ಮರ್ಸೊಕ್ಕಲಿಗರು ಈ ಎರಡು ಜಿಲ್ಲೆಯಲ್ಲಿ ಎಪ್ಪತ್ತು ಸಾವಿರ ರಾಜ್ಯ ಒಕ್ಕಲಿಗ ಸಂಘಕ್ಕೆ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ನೋಂದ ನೋಂದಾಯಿತರಾಗಿರೋರು ಇದ್ದಾರೆ. ಹೊಸಕೋಟೆ ತಾಲೂಕಲ್ಲಿ ಇಪ್ಪತ್ತ ನಾಲ್ಕು ಸಾವಿರ ಜನ ಇದ್ದಾರೆ, ನಾನು ಎಲ್ಲ ಲೆಕ್ಕ ತಗೊಂಡೆ. ಈ ಒಂದು ಹಿನ್ನೆಲೆಯಲ್ಲಿ ಇವರು ಮಾಡಿರುವಂಥ ಜನಗಣತಿ ಅವೈಜ್ಞಾನಿಕವಾಗಿದೆ. ಇವರು ನಾವಿಷ್ಟೇ ಕೇಳೋದು, ನಮ್ಮ ಸಮುದಾಯಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಎಲ್ಲ ವಿಚಾರದಲ್ಲಿ ಮುಂದಿನ ಪೀಳಿಗೆಗೆ ಅನ್ಯಾಯ ಆಗುತ್ತೆ. ನನಗೆ ಗೊತ್ತಿದ್ದಂಗೆ ಈ ಸಮೀಕ್ಷೆ, ಜಾತಿ ಸಮೀಕ್ಷೆ ವರದಿಯನ್ನು ಕನಿಷ್ಠ ಹತ್ತು ವರ್ಷಕ್ಕೊಮ್ಮೆ ಸಮೀಕ್ಷೆ ಮಾಡಬೇಕು ಅನ್ನೋ ಸುದ್ದಿ ಇದೆ, ನನಗೆ ಗೊತ್ತಿರೋ ವಿಚಾರ.
ಆದರೆ ಎರಡು ಸಾವಿರದ ಹನ್ನೊಂದು ಅಂದರೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಹೊಸದಾಗಿ ಸಮೀಕ್ಷೆ ಆಗಬೇಕಾಗಿತ್ತು, ಆಗಿಲ್ಲ. ಆದರೂ ಕೂಡ ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕಾಂತರಾಜು ಅನ್ನೋ ಒಂದು ಆಯೋಗದ ವರದಿಯನ್ನು ಜಾರಿ ಮಾಡಬೇಕು. ಅದರ ಹಿನ್ನೆಲೆಯಲ್ಲಿ ಜಾತಿವಾರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಉದ್ಯೋಗದಲ್ಲಿ ಇನ್ನೊಂದಲ್ಲಿ ಮೀಸಲಾತಿ ಕೊಡಬೇಕು ಅಂತ ಹಿನ್ನೆಲೆಯಲ್ಲಿ ಮಾಡ್ತಿದ್ದಾರೆ. ಇದು ಸಂಪೂರ್ಣವಾಗಿ ನಾವು ಒಕ್ಕಲಿಗ ಸಮುದಾಯದವರ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯದಲ್ಲೂ ಇದೇ ತೀರ್ಮಾನ ಆಗಿದೆ. ಇದನ್ನು ಸಂಪೂರ್ಣವಾಗಿ ನಾವು ಬಹಿಷ್ಕರಿಸ್ತೀವಿ. ಈ ವರದಿಯನ್ನು ಮಾಡಲಿ. ಯಾವಾಗ ಒಪ್ತೀವಿ ನಾವು ಅಂದರೆ ಹೊಸ ಸಮೀಕ್ಷೆ ಮಾಡಲಿ ಈ ಕೂಡಲೇ. ಈಗೇನು ದಂಡಿಯಾಗಿ ಟೆಕ್ನಾಲಜಿ ಇದೆ, ಈ ಆಧಾರ್ ಕಾರ್ಡ್ಗಳನ್ನ ಜಿಯೋ ಟ್ಯಾಗ್ ಅಂತ ಮಾಡಿಬಿಟ್ರೆ ವಿತಿನ್ ನೋ ಟೈಮ್ ಮಾಡ್ಬೋದು. ಅವ್ರು ಹೇಳ್ತಾರೆ ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿದ್ದೀವಿ, ಲಕ್ಷಾಂತರ ಜನ ಕೆಲಸ ಮಾಡೋರಂತ. ಎಲ್ಲಿ ಮಾಡವ್ರೆ? ಎ ಸಿ ರೂಮ್ಗಳಲ್ಲಿ ಕೂತ್ಕೊಂಡು ಯಾವುದೋ ಒಂದು ನಾಲ್ಕೈದು ಹಳ್ಳಿಗೆ ಕಳಿಸ್ಬಿಟ್ಟು ತಗೊಂಬಿಟ್ಟು ಎ ಸಿ ರೂಮಲ್ಲಿ ಕೂತ್ಕೊಂಡು ಕಾಂತರಾಜು ವರದಿ ಆಯೋಗ ಮಾಡಿಬಿಟ್ರೆ ಅದನ್ನು ನಾವು ಒಪ್ಪಕ್ಕೆ ಸಿದ್ಧರಿಲ್ಲ. ಮಾಡಲಿ ಮನೆ ಮನೆಗೆ. ನಮ್ಮಲ್ಲಿ ಬಹುಶಃ ಇಲ್ಲಿರೋರು ಯಾರ ಮನೆಗೂ ಬಂದಿರೋ ನಿದರ್ಶನ ಇಲ್ಲ.
ಯಾವ ಹಳ್ಳಿಗೆ ಬಂದಿಲ್ಲ.
ಯಾವ ಹಳ್ಳಿಗೂ ಬಂದಿಲ್ಲ ಅವರು.
ಈ ಮನೆಗೆ ಯಾರೇ ಬರಲಿ, ಏನೇ ಬರಲಿ, ಸಮೀಕ್ಷೆ ಮಾಡಲಿ, ಇಲ್ಲ ಈ ಸ್ಕೂಲ್ಗಳಲ್ಲಿ ಮಕ್ಕಳ ಅಡ್ಮಿಷನ್ಗೆ ಅವು ಇವು ಬಂದಾಗ ಮನೆಗೆ ಹೋದ ತಕ್ಷಣ ನಾವು ಮನೇಲಿ ಇಲ್ದಿದ್ರೂ ಮನೆ ಹೆಂಗಸ್ರು ಹೇಳ್ತಾರೆ, ಇಂಥವ್ರು ಬಂದಿದ್ರು, ಹಿಂಗೆ ಕೇಳಿದ್ರು, ಎಷ್ಟು ಜನ ಇದ್ದೀರಿ, ಏನು ಓದ್ತೀರಿ, ಏನು ಮಾಡ್ತೀರಿ, ಆ ಥರ ಇನ್ ಡೀಟೈಲ್ಸ್ ಮಾಡಲಿ. ಯಾವ ಜಾತಿಗೂ ಅನ್ಯಾಯ ಆಗೋದು ಬೇಡ. ನಾವು ಬರೀ ಒಕ್ಕಲಿಗರೆಲ್ರಿಗೂ ಕೊಡಿ, ಲಿಂಗಾಯತರೆಲ್ರಿಗೂ ನಮಗೆ ಈ ಸೌಕರ್ಯಗಳು ಕೊಡಿ ಮೀಸಲಾತಿಯಲ್ಲಿ ಅಂತ ನಾವು ಕೇಳಲ್ಲ. ನಮ್ಮಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರು ಹಿಂದುಳಿದವ್ರೆ ಬಡ ಒಕ್ಕಲಿಗರಿಗೆ ಕೊಡಿ ಮೀಸಲಾತಿ. ಇನ್ನು ಶೈಕ್ಷಣಿಕವಾಗಿ ಯಾರು ಬ್ರಿಲಿಯನ್ಸ್ ಇರ್ತಾರೆ ಅವರು ಎಲ್ಲರೂ ಸ್ಥಿತಿವಂತರಿರಲಿ, ದೊಡ್ಡವರಿರಲಿ, ಶ್ರೀಮಂತರಿರಲಿ ತಗೋತಾರೆ. ಹಂಗಾಗಿ ಯಾವ್ಯಾವ ಜಾತಿಗಳಲ್ಲಿ ಅನ್ಯಾಯ ಆಗಿದೆ ಎಲ್ಲಕ್ಕೂ ಕೂಡ ಗೊತ್ತಾಗುತ್ತೆ. ಮೀಸಲಾತಿ ಮಾಡೋದು ಯಾವಾದಾದ್ಮೇಲೆ ಒಕ್ಕಲ್ತನ ಮಾಡೋರೆಲ್ಲ ಒಕ್ಕಲಿಗರೇ, ಅನ್ನ ಕೊಡೋದು ರೈತರು. ಇವತ್ತು ಎಷ್ಟೋ ಕುಟುಂಬಗಳು ಊಟ ಇಲ್ಲದೆ ಮಲಗಿರೋಂಥ ಕುಟುಂಬ ನಾವು ಕಂಡಿದ್ದೀವಿ. ಏನೀಗ ಅನ್ನಭಾಗ್ಯ ಬಂದ ಮೇಲೆ ಊಟ ನಡೀತಾ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಆಫ್ the record.
ಹಾಗಾಗಿ ಇವತ್ತು ಲಿಂಗಾಯತ ಸಮುದಾಯದಲ್ಲಿ ಕೂಲಿ ಮಾಡೋರಿಲ್ವಾ, ಬ್ರಾಹ್ಮಣರಲ್ಲಿ ಕೂಲಿ ಮಾಡೋರಿಲ್ವಾ? ಎಲ್ಲ ಸಮುದಾಯದಲ್ಲಿ ಬಡವರಿದ್ದಾರೆ. ಬಡವರಿಗೆ ಮೊದಲು ಮೀಸಲಾತಿ ಕೊಡಿ. ಎಲ್ಲ ಜಾತಿಗಳಲ್ಲಿ ನಾವು ಕೇಳೋದು. ಪರ್ಟಿಕ್ಯುಲರಾಗಿ ಒಕ್ಕಲಿಗರು ನಾನು ಕೇಳ್ತೀನಿ, ಒಬ್ಬ ಒಕ್ಕ ಒಕ್ಕಲಿಗರ ಪ್ರತಿನಿಧಿಯಾಗಿ ಎರಡು ಜಿಲ್ಲೆಯಿಂದ ರಾಜ್ಯ ಸಂಘದಲ್ಲಿ ಇರೋದ್ರಿಂದ. ಹಾಗಾಗಿ ಈ ಅನ್ಯಾಯವನ್ನು ನಾವು ಖಂಡಿಸ್ತೇವೆ. ಯಾವಾಗ ಒಪ್ತೇವೆ ಅಂದರೆ ಅಕ್ಟೋಬರ್ ಎರಡನೇ ತಾರೀಕು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನೋಡ್ದಂಗೆ ವಿಶೇಷವಾದ ಸಂಪುಟ ಸಭೆ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. Sorry May sorry May sorry May May ಎರಡನೇ ತಾರೀಕು ಸಂಪುಟ ಸಭೆ ಮಾಡಿ, ಈ ಬರೀ ಪೂರ್ತಿ ಪೂರೈಕೆ ಆಗಿಲ್ಲ, ಅರ್ಧಂಬರ್ಧ ಆಗಿದೆ, ಇನ್ನೂ ಸವಿಸ್ತಾರವಾಗಿ ಚರ್ಚೆ ಮಾಡೋದಿದೆ, ಚರ್ಚೆ ಪೂರ್ಣಗೊಂಡಿಲ್ಲ ಅಂತ ಸುದ್ದಿಗಳಲ್ಲಿ ನೋಡ್ದಂಗೆ ಇದೆ. ಇನ್ನೊಂದು ಸಂಪುಟ ಸಭೆಯಲ್ಲಿ ಸಂಪೂರ್ಣ ಚರ್ಚೆ ಆಗಿ ಆಮೇಲೆ ತೀರ್ಮಾನ ಅನ್ನೋದು ಇದೆ. ಇವರು ಮೇ ಎರಡನೇ ತಾರೀಕು ಕೂಡ ಈಗೇನು ಯಥಾವತ್ತಾಗಿ ಕಾಂತರಾಜು ವರದಿ ಅದನ್ನು ಆಧಾರವಾಗಿಟ್ಕೊಂಡು ಇವರು ಮೀಸಲಾತಿ ಮಾಡಿದ್ರೆ ಸಂಪೂರ್ಣ ನಾವು ಬಹಿಷ್ಕರಿಸಿ ಇಡೀ ರಾಜ್ಯದಾದ್ಯಂತ ಒಕ್ಕಲಿಗ ಸಮುದಾಯ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ನಮ್ಮ ಒಕ್ಕಲಿಗರ ರಾಜ್ಯ ಒಕ್ಕಲಿಗ ಸಂಘದ ನಮ್ಮ ಜೊತೆ ಲಿಂಗಾಯತ್ ಪ್ರತಿನಿಧಿಗಳು ಇನ್ಕ್ಲೂಡಿಂಗ್ ಶಾಮನೂರು ಶಿವಶಂಕರಪ್ಪನವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಾವು ನೀವು ಸೇರಿ ಮಾಡೋಣ ಅನ್ನೋದಿದೆ, ಅದು ಅವ್ರವ್ರ ಇಷ್ಟ. ಬಂದರೆ ಯಾರು ಬಂದರೆ ಆ ಥರ ಲಿಂಗಾಯತರಲ್ಲ, ಅನ್ಯಾಯ ಆಗಿರೋ ಯಾವುದೇ ಸಮುದಾಯ ಬಂದರೂ ನಾವು ಅದನ್ನು ಲೀಡ್ ಮಾಡಿ, ತಮಗೆಲ್ಲ ನೆನಪಿರ್ಬೋದು, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗದ್ದು ಒಂದು ಇದೇ ಥರ ಬಂತು ಗೊಂದಲ. ನಮ್ಮ ಕುಲಗುರುಗಳು ಆದಿಚುಂಚನಗಿರಿ ಮಠಾಧೀಶರು ಬಾಲಗಂಗಾಧರನಾಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬೆಂಗಳೂರಿನ ಕಬ್ಬನ್ ಪಾರ್ಕಲ್ಲಿ ಭಾಳ ದೊಡ್ಡ ಒಂದು ಉಗ್ರವಾದ ಹೋರಾಟವನ್ನು ಮಾಡಿದ್ವಿ. ಅದಕ್ಕಿಂತ ಉಗ್ರ ರೀತಿಯಲ್ಲಿ ಹೋರಾಟ ಇರ್ತದೆ ಅಂತ ಸರ್ಕಾರಕ್ಕೆ ನಾನು ಈ ಮೂಲಕ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಅವ್ರು ನೆನೆಸಿರಲ್ಲ, ಅದು ವಿಧಾನಸೌಧ ಮುತ್ತಿಗೆ ಇರ್ಬೋದು, ಇಡೀ ಬೆಂಗಳೂರು ಮುತ್ತಿಗೆ ಇರ್ಬೋದು, ಬಂದಿರ್ಬೋದು, ನಾನಾ ಥರವಾದ ಹೋರಾಟವನ್ನು ಸರ್ಕಾರ ಎದುರಿಸಬೇಕಾಗಿದೆ. ಇದನ್ನು ಅರ್ಥಕೊಂಡು ನ್ಯಾಯಸಮ್ಮತವಾಗಿ ಎಲ್ಲ ಸಮುದಾಯಗಳಿಗೂ ಸಮಾನತೆಯನ್ನು ಸಹಬಾಳ್ವೆಯನ್ನು ಕೊಡುವಂಥ ರೀತಿಯಲ್ಲಿ ನ್ಯಾಯವಾದ ಜನಗಣತಿ ಫಸ್ಟ್ ಆಗಬೇಕು, ಮನೆ ಮನೆಗೂ ಹೋಗಬೇಕು.
ಜಿಯೋಮೆಟ್ರಿಕ್ ಬಂದಿದೆ, ಅದನ್ನು ಮಾಡಬೇಕು. ನಾವು ಇನ್ನೊಂದು ಸಿಸ್ಟಮು ಶುರು ಮಾಡಿದ್ದೀವಿ ರಾಜ್ಯ ಒಕ್ಕಲಿಗ ಸಂಘದಿಂದ. ನಾವೇ ಒಂದು ಸರ್ವೆ ಮಾಡೋಣ ಅನ್ನೋ ಒಂದು ಆಧಾರವಾಗಿಟ್ಕೊಂಡು ಅದನ್ನು ಕೂಡ ಚರ್ಚೆ ಮಾಡಿದ್ದೆವು ನಾವು ರಾಜ್ಯ ಸಂಘದಲ್ಲಿ. ಟೆಕ್ನಿಕಲ್ಲಾಗಿ ಪ್ರತಿ ಹಳ್ಳಿಗೆ ಹೋಗಿ ನಾವೇ ಸರ್ವೆ ಮಾಡೋಣ, record with record, red and record video ಮಾಡಿಕೊಂಡು ಅದನ್ನು ಕೊಡುವಂಥ ಕೆಲಸನೂ ಮಾಡೋಣ ಅನ್ನೋ ಒಂದು ತೀರ್ಮಾನ ಕೂಡ ನಾವು ಮಾಡಿಕೊಂಡಿದ್ವಿ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಮಾಡಿದ್ರೆ ಅದು ತಪ್ಪು ಅಂತ ಹೇಳೋ ಹಕ್ಕು ನನಗಿಲ್ವಾ? ನಮ್ಮ ತಂದೆ ಮಾಡಿದ್ರು ತಪ್ಪು ತಪ್ಪೇ, ಮಗನು ಮಾಡಿದ್ರು ತಪ್ಪು ತಪ್ಪೇ, ಅಷ್ಟೇ.
ಈ ಮುಖೇನ ಅವ್ರು ಕಳಿಸ್ತಾ ಇದ್ದೀವಿ.
ಈಗ ಮುಖ್ಯಮಂತ್ರಿಗಳು ಇದು ಸರಿ, ತಪ್ಪು ಮಾಡಿದ್ದಾರೆ, ಸರಿ ಇಲ್ಲ ಅಂತ ಅನ್ನೋದು ತಮ್ಮ ವಾದ.
ಮುಖ್ಯಮಂತ್ರಿ ತಪ್ಪು ಮಾಡ್ತಾರೆ ನಾನು ಹೇಳಲ್ಲ. ಏನು ಕಾಂತರಾಜು ಆಯೋಗ ವರದಿ ಇದೆ, ವರದಿ ಮಾಡಿದ್ದಾರೆ ಅಧಿಕಾರಿಗಳು, ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ನಮ್ಗೆ ಬಂದಿರೋ ವರದಿ ಆಧಾರವಾಗಿಟ್ಕೊಂಡು ಇವ್ರು ಮಾಡೋದು ಬೇಡ ಸ್ವಾಮಿ.
ಆಯೋಗ
ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳೇ, ಎಲ್ಲ ಮಂತ್ರಿಗಳು, ಎಮ್ ಎಲ್ ಎಗಳೇ, ಹೊಸ ಸಮೀಕ್ಷೆ ಮಾಡೋಕ್ಕೆ ಏನು ತೊಂದರೆ? ಯಾವ್ಯಾವ ಬಾಬು ಎಷ್ಟೋ ಖರ್ಚಾಗ್ತದೆ, ಸಮೀಕ್ಷೆ ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ?
ಹನ್ ಹನ್ನೊಂದು ವರ್ಷದಲ್ಲಿ ಮಾಡಿರೋದು ನೀವು ಹಾಕೊಂಡು ಕೊಡ್ತಾ ಇದ್ದೀರ.
ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಒಂದು ಪ್ರಸ್ತಾವನೆ ಇಟ್ಟಿದ್ದಾರೆ.
ನಾವು ಸಂಘದಲ್ಲಿ ರೆಡಿ ಮಾಡಿದ್ದೀವಿ, ನಮ್ಮದದು ಇನ್ನೊಂದು ವಿಶೇಷ ಸಭೆ ಕರೆದಿದ್ದೀವಿ. ಅವತ್ತು ಏನೇನು ಪಾಯಿಂಟ್ಗಳಾಗಬೇಕು ಅಂತೆಲ್ಲ ಪಾಯಿಂಟ್ಗಳು ಹಾಕಿ ಅಷ್ಟೊತ್ತಿಗೆ ಇನ್ನೂ ಕೆಲವೆಲ್ಲ ವಿಚಾರಗಳು ನಾವೆಲ್ಲ ತಗೊಂಡು ಕೊಡೋ ತೀರ್ಮಾನ ಮಾಡಿದ್ವಿ. ನಾನು ಹೇಳ್ತಾ ಇರೋದು ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಮಾಡಿ ಮಾಹಿತಿ ಮಾಡಿ ಸಮೀಕ್ಷೆ ಮಾಡಿ, ನಿಜವಾದ ಸಮೀಕ್ಷೆ ಮಾಡಿ.
ಮಾಡಿ ಮಾಡಿ ಹೊಸದಾಗಿ ಮಾಡಿ.
ನಿಮ್ಮ ಮಾಧ್ಯಮದ ಮುಖಾಂತರ ನೋಡಿ ನಾವು ಅಂಕಿಅಂಶಗಳು ತಗೊಂಡು, ನಾಯಕರುಗಳು, ಲೀಡರ್ಗಳು, ಮಂತ್ರಿಗಳು ಮಾತಾಡ್ತಾ ಇರೋ ಅಂಕಿಅಂಶಗಳು ತಗೊಂಡು, ಇವೆಲ್ಲ ತಗೊಂಡು ಅದರ ಅದಾದ ಮೇಲೆ ನಾನು ಮಾತಾಡ್ತಾ ಇದ್ದೆ.
ಅವ್ರು ಹೇಳ್ತಾ ಇದ್ದಾರೆ ಸರ್, ಯಾರಿಗೂ ಅನ್ಯಾಯ.
ನಮ್ಗೆ ಅನಿಸ್ತಾ ಇದೆ ಅನ್ಯಾಯ ಆಗ್ತಾ ಇದೆ ಅಂತ. ಇದೇ ಉದಾಹರಣೆ ಕೊಟ್ಟನಲ್ಲ, ಇದು ಅನ್ಯಾಯ ಅಲ್ವಾ? ನನ್ನ ಅಂದಾಜು ಪ್ರಕಾರ ಇವತ್ತು ಒಕ್ಕಲಿಗ ಸಮುದಾಯ ರಾಜ್ಯದಲ್ಲಿ ಒಂದು ಕೋಟಿ ಹೆಚ್ಚಿಗಿದೆ ಜನಸಂಖ್ಯೆ. ಸಮೀಕ್ಷೆ ಮಾಡಲಿ ಇವತ್ತು ನಿಮ್ಮ ಪತ್ರಿಕೆ ಸ್ನೇಹಿತರ ಮುಂದೆ, ನೀವು ನಮ್ಮ ಅಣ್ಣ ತಮ್ಮದಿದ್ದಂಗೆ ನಿಮ್ಮ ಮುಂದೆ ಒಂದು ಚಾಲೆಂಜ್ ಮಾಡ್ತೀನಿ. ಸರಿಸುಮಾರು ಹತ್ತತ್ರ ಒಂದು ಕೋಟಿ ಒಕ್ಕಲಿಗ ಸಮುದಾಯ ಜನಸಂಖ್ಯೆ ಬರ್ದೇ ಇದ್ರೆ ಅವ್ರು ಕೇಳಿ, ಎರಡು ಸಾವಿರದ ಹನ್ನೊಂದರಲ್ಲಿ ಇವರು ಅರವತ್ತೊಂದು ಲಕ್ಷ ಕೊಡ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಅರವತ್ತೊಂದು ಲಕ್ಷ ಒಕ್ಕಲಿಗ ಸಮುದಾಯ ಅಂತ ಕೊಡ್ತಾರೆ. ಲಿಂಗಾಯತರು ಎಪ್ಪತ್ತೆರಡು ಲಕ್ಷ ಅಂತ ಕೊಡ್ತಾರೆ. ಎಷ್ಟು ಪರ್ಸೆಂಟ್ ರೈಸ್ ಆಗಿರಲ್ಲ ಸ್ವಾಮಿ, ಆ ಲೆಕ್ಕದಲ್ಲೇ ತಗೊಳ್ಳಿ. ಜನಸಂಖ್ಯೆ ಕರ್ನಾಟಕ ರಾಜ್ಯದ್ದು ಅಂತ ಪತ್ರಿಕೆಯಲ್ಲಿ ಬರ್ತಾನೆ ಇದೆ. ಎಲ್ಲರ ಬಾಯಲ್ಲೂ ಬರೋದೇನೋ ಏಳು ಕೋಟಿ ಕನ್ನಡಿಗರು, ಏಳು ಕೋಟಿ ಜನಸಂಖ್ಯೆ ಅಂತೇಳಿ. ಇನ್ನು ಒಂದು ಕೋಟಿ, ಒಂದು ಕಾಲು ಕೋಟಿ ಎಲ್ಲೋಯ್ತು ಜನಸಂಖ್ಯೆ? ಯಾವ ಸಮುದಾಯದ ಅಧ್ಯಕ್ಷರು ಅಂತ ಇಲ್ಲಿ ಪ್ರಶ್ನೆ ಬರಲ್ಲ. ಯಾವ ಸಮುದಾಯದವ್ರು ನಾನು ಮಾಡ್ಕೊಂಡ್ಲಿ, ಸರ್ಕಾರಕ್ಕೆ ಬಿಟ್ಟ ವಿಚಾರ.
ಅದು ಸರ್ಕಾರಕ್ಕೆ ಬಿಟ್ಟು
ನಮ್ಮ ಅಂದಾಜು ಪ್ರಕಾರ ಒಂದು ಸಮಿತಿ ಮಾಡಲಿ. ನಿವೃತ್ತ ಸತ್ಯವಾದಿಗಳು, ನ್ಯಾಯವಾದಿಗಳಿರ್ತಾರೆ, ರಿಟೈರ್ಡ್ ಜಡ್ಜ್ಗಳಿರ್ತಾರೆ, ಯಾವುದೇ ಜಾತಿಯಲ್ಲಿ ಇರಲಿ ಅವ್ರಿಗೆ ಹಿನ್ನೆಲೆ ಇರುತ್ತೆ. ಹಿನ್ನೆಲೆ ನೋಡಿಕೊಂಡು ಒಂದು ಅಧಿಕಾರಿಗಳು, ಎಲ್ಲ ಜಾತಿಗಳ ರಾಜಕಾರಣಿಗಳು ಸೇರಿಕೊಂಡು ಬೇಕಾದ್ರೆ ಮಾಡಲಿ, ಒಂದು ಸಮಿತಿ ಮಾಡಲಿ.
ಕಾಂತರಾಜು ಅಣ್ಣ, ಕಾಂತರಾಜು ಹಾಂ ಬಂದಿದ್ದಾರೆ.
ಅಂಕಿಅಂಶಗಳು ತಗೊಳ್ಳೋಕ್ಕೆ ಗೊತ್ತಿಲ್ಲ ನಮ್ಗೆ, ಗೊತ್ತಿಲ್ಲ.